ಪೂಜಿಸಲೆಂದೇ ಹೂವನ್ನು ತಂದೆ, ತೆರೆಯೋ ಬಾಗಿಲನು ರಾಮ. ಪೂಜಿಸಲೆಂದೇ ಹೂವನ್ನು ತಂದೆ.
ಅಯ್ಯೋ ಅಯ್ಯೋ ಅಯ್ಯೋ, ಯಾ ಸೊಸೆವ ನೀನು? ಗೌರಿ ಸೊಸೆಯವ? ಅಯ್ಯೋ, ಎಂಥ ಚೆನ್ನ ಕಾಡಳಿಯವ, ಯಾವೂರವ ನೀನು?
ಹ್ಞೂ ಅಜ್ಜಿ, ಗೌರಮ್ಮ ಸೊಸೆ ಅಜ್ಜಿ ನಾನು.
ನಾನು ನಿಮ್ಮ ಅಜ್ಜಿ ಹಂಗಾಗಿದ್ದಾನವ, ನಿಮ್ಮ ಅಜ್ಜಿ ಹಂಗೆ ಕಂಡನ ನಾನು.
ಆಯ್ತು, ಏನಂತ ಕರಿಬೇಕು ಹೇಳಿ ಅಜ್ಜಿ.
ಸರಿ ಆಯಿತು, ಅಜ್ಜಿ ಅಜ್ಜಿ ಅನ್ನೋದು ಬಿಟ್ಟಾಕ್ಬಿಟ್ಟು ನೀನು ಅಮ್ಮ ಅನ್ನು.
ಸರಿ ಅಮ್ಮ, ಬನ್ನಿ ಕುತ್ಕೊಳ್ಳಿ ಅಮ್ಮ.
ಸರಿ, ನಿಮ್ಮ ಅತ್ತೆ ಎಲ್ಗೊಲ್ಲವ?
ಇನ್ನೂ ಮಲಗಿದ್ದಾರೆ.
ಪುಣ್ಯಾತ್ ಕಿತ್ತಿ ನೋಡು, 8 ಗಂಟೆ ಆದರೂ ಮುನ್ಗೋಳೆ. ಒಂದಗಳು ಮಗ ನೆನ್ನೆ ತಾನೇ ಮದುವೆ ಮಾಡ್ಕೊಂಡು ಕರ್ಕೊ ಬಂದವಳೆ. ಆಲೆ ಎದ್ದು ಬಾಗಿಲ್ದಾರ್ ಸೀರಂಗಲ ಬುಟ್ಟಿ ಎಂಥ ಚೆನ್ನಾಗಿ ಘಮ ಘಮ ಅಂತ ಗಂಧದ ಕಡ್ಡಿ ಸೆಕ್ಕಿ ಯಾವ ಥರ ಗಮ್ಗೆರೆಸ್ತಿದ್ದೋ ಮನೆಯಲ್ಲನೂ.
ಕೇಳಿಸ್ತೀನಿ ಇರಿ ಅಮ್ಮ, ನಮ್ಮ ಅತ್ತೆನಾ? ಅತ್ತೆ, ಅತ್ತೆ, ಯಾರೋ ಬಂದಿದ್ದಾರೆ ನೋಡಿ ಅತ್ತೆ.
ಏನವ ಸೊಸೆ ಮುದ್ದು?
ಕೊಡ್ಕೆ ಎಲ್ಲ ತೊಳೆದಾಯ್ತತ್ತೆ.
ಆಯ್ತು ಕಣವ, ಕೊಡ್ಕೆ ಎಲ್ಲ ತೊಳೆದೆ, ಹೊಸ ಕರ್ದೆ, ಇನ್ನೇನವ ಮಾಡಬೇಕು?
ಏನು ಮಾಡೋದೇನು ಬೇಡ, ಆಲೇ ಬಂದಿದ್ರು ನಿಮ್ಮನ್ನು ಕೇಳ್ಕೊಂಡು ಪಕ್ಕದ ಮನೆಯವರು. ಹೋಗಿ ಕಾಫಿ ಮಡಗಿ, ಆಮೇಲೆ ಎಷ್ಟೊತ್ತಾರು ಮಾತಾಡಿ, ಎಷ್ಟೊತ್ತಾರ್ವೆ, ನಾನೇನು ಕೇಳಲ್ಲ.
ಆಯ್ತು ಕಣವ ಸೊಸೆ ಮುದ್ದು, ಕಾಫಿ ಮಡಿಕೊಂಡ್ ಬರ್ತೀನಿ. ಏನ, ನಾನು ಕೇಳ್ತಿರೋದೆಲ್ಲ ನಿಜವಾ? ಓಹೋ, ಎಂಥ ಗಯ್ಯಾಳಿ ಸೊಸೆ ತಂದಿದ್ದಾಳವ ಗೌರಮ್ಮ. ಚೆನ್ನಾಗಿ ತಂದು ಗಂಟು ಹಾಕೊಂಡವಳ ಬಿಡು. ಇಷ್ಟೊತ್ತು ಗಂಟ ಮಳ್ಳಿ ಮಳ್ಳಿ ಹಂಗೆ ಆಡ್ಕಂದ್ರು ಆಗ ಹೇಳ್ತಿದ್ಲು. ಈಗ ನೋಡು, ರತ್ತೆ ಬಂದಡ್ಕೆ ಮಕ್ಕವ ಹೆಂಗೆ ಕೌರ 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 ಅಂತ ಇರ್ತದೆ.
ಅತ್ತೆ, ಇವರೇ ಅತ್ತೆ ಬಂದಿದ್ದು. ಆವಾಗಲೇ ನಿಮ್ಮನ್ನ ಕೇಳ್ಕೊಂಡು ಬಂದಿದ್ರು, ಏನು ಅಂತ ವಿಚಾರಿಸಿ ಅತ್ತೆ. ಕಾಫಿ ಮಡಗಿರ್ತೀನಿ, ಒಳಗಡೆ ಹೋಗಿ ಬನ್ನಿ, ಬಿಸಿ ಬಿಸಿ ಕುಡಿಯೋರಿ.
ಅಲ್ಲ ಕಣ್ ಗೌರಿ, ತರತ್ತ ನೀನುವೇ ಕೇಳಿ ಮಾಡಿ ಅಲ್ವಾ ಮಾಡ್ಕೊಳ್ಳೋದು? ಇಂಥ ಗಾಯಾಳಿ ಸೊಸೆ ತಂದಿದ್ಯಲ್ಲ. ಅಯ್ಯೋ ಅಕ್ಕ, ಇಂಥ ಗಯ್ಯಾಳಿ ನನ್ನ ಮನೆಗೆ ಸೇರ್ತಾಳೆ ಅಂತ ನಾನು ಕನಸಲ್ಲೂ ತಿಳ್ಕೊಂಡಿದ್ದಿಲ್ಲ ಕಣಕ್ಕ. ಆ ನನ್ನ ಮಗ ಎತ್ತಿ ತಾಳಕ್ಕೆ ಕುಣಿಯಕ್ಕೆ ಶುರುವಾಗ್ಬಿಟ್ಟವನೆ ಕಣಕ್ಕ. ಬಂದು 3 ದಿನ ಆಗಿಲ್ಲ, ಆಲೆ ಲತ್ತಯ್ಯ ತಕ ತಯ್ಯ ತಕ ಅಂತ ಕುಣಿತಾನೆ. ಎತ್ತಿ ತಾಳ ಹಾಕ್ತಾಳೆ, ಅವ್ನು ಕುಣಿತಾನೆ. ನಾನು ಯಾರಿಗೆ ಹೇಳಕ್ಕ? ಅಲ್ಲ ಕಣ್ ಗೌರಿ, ಇಂಥ ಗಯ್ಯಾಳಿ ಸೊಸೆ ತರೋದು ನೀನು ಈ ಪಾಟಿ ಹುಡುಕಿಕೊಂಡು ಸರಿಯಾಗಿ ಮಾಡ್ಕೊಂಡಿದ್ದೆ ಬಿಡು. ಎಳೆಯೋದು ಎಳ್ಕತ್ತ ಚಪ್ಪಡಿ ಕಲ್ಲ ತರ ಮೇಲೆ ಸರಿಯಾಗಿ ಎಳ್ಕಂದೆ. ಇಂಥ ಸುಪ್ನಾತಿ ಸೊಸೆ ನನ್ನ ಮನೆಗೆ ಸೇರ್ತಾಳೆ ಅಂತ ನಾನು ಕನಸಲ್ಲೂ ಅನ್ಕೊಂಡಿದ್ದಿಲ್ಲ ಕಣಕ್ಕ. ಇಂಥ ಸುಪ್ನಾತಿ ಸೊಸೆ ತಂದ್ಬಿಟ್ಟು ಅಯ್ಯೋ, ಏನು ಮಾಡ್ನೋ, ಯಾರಿಗೆ ಹೇಳನಕ್ಕ? ಥರ ತಂದ್ಬಿಟ್ಟು ಜನ ಆಡ್ಕತ್ತಾರೆ. ಇನ್ನೇನು ಮಾಡಿ, ಅಳ್ನು ಬೇಡ ಕರಿನೂ ಬೇಡ, ಸುಮ್ಮನಿರತ್ತಾಗಿ ಸೋರ್ಸ್ಕೊಂಡು ಹೆಂಗೋ ಬಾಲ್ಟ ಮಾಡ್ಕೊ ಹೋಗು. ಈ ನಮ್ಮೂರ ಸೊಬಗು ಅನ್ನೋ channel ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಅಯ್ಯೋ, ಏನೋ ಎತ್ತಾಕ್ಬಿಟ್ಲು ನನ್ನ ಸೊಸೆ. ಟೀನ್ ತಪ್ಪಲೆನೇ ತಲೆ ಮೇಲೆ ತಂದು ಉದುರು ಹೋಯ್ತಾಳೆ. ಅಯ್ಯೋ, ತಡಿಲಿಲ್ಲ, ಎಲ್ಲರೂ ಮರೆಲ್ಲಾರು ಕುತ್ಕೋತೀನಿ.